Sammāsambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Namo tassa bhagavato arahato.
Namo tassa bhagavato arahato.
Sammāsambuddhassa.
Sammāsambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Namo tassa bhagavato arahato.
Namo tassa bhagavato arahato.
Sammāsambuddhassa.
Sammāsambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Sādhu.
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 ಸ್ವಲ್ಪ ಈ ಕಡೆ ಮರಗಿ ಎಲ್ಲರೂ. ಏ, ಒಂದು ಫೋಟೋ ಬರ್ರಿ, ಈ ಕಡೆ ಬರ್ರಿ. ಕುಂತ್ಕೊರ, ಕುಂತ್ಕೊಂಡ್ ತೆಗೀರಿ. ತಥಾಗತ ಗೌತಮ್ ಬುದ್ಧರ ಅನ್ವಯಿಗಳಾದಂಥ ನಮ್ಮೆಲ್ಲ ಭಾರತೀಯ ಕಣ್ಣು ಮತ್ತು ನಮಗೆ ದಾರಿದೀಪವನ್ನು ತೋರಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956 ಅಕ್ಟೋಬರ್ 14ರಂದು ಧಮ್ಮ ದೀಕ್ಷೆಯನ್ನು ತಗೊಳ್ಳೋದ್ರ ಮುಖಾಂತರ ಈ ಭಾರತದಲ್ಲಿ ಮತ್ತು ವಿಶ್ವಕ್ಕೆ ಒಂದು ಸಂದೇಶವನ್ನ ನೀಡ್ತಾ ಇದ್ದಾರೆ. ಆ ಸಂದೇಶ ಏನಂದ್ರೆ, ಯಾವತ್ತೂ ನಮ್ಮ ಜನ ಮೌಢತೆಯಿಂದ ಹೊರಗಡೆ ಬಂದು ಬೌದ್ಧ ಧರ್ಮವನ್ನ ಸ್ವೀಕರಿಸಿ ಪುನಃ ಬೌದ್ಧ ಧರ್ಮದಲ್ಲಿ ಮರಳಿ ಬಂದು ಜ್ಞಾನದ ಕಡೆಗೆ ಹೋಗ್ತಾರೋ ಅವತ್ತು ಈ ದೇಶ ಪ್ರಬಲವಾಗಿ ವಿರೋಧ ದೇಶಗಳಿಗಿಂತ ಪ್ರಬಲವಾಗಿ ಬೆಳೆಯುತ್ತೆ ಅನ್ನುವಂಥ ಮಾತುಗಳನ್ನ ಬಾಬಾ ಸಾಹೇಬ್ರವ್ರು ಕಂಡಂತ ಆಸೆಗಳನ್ನ ನಾವು ಇವತ್ತು ಗಂಗೋತಿಯ ಎಲ್ಲ ಯುವಕರು ಮತ್ತು ಮುಖಂಡರುಗಳು ಸೇರಿ ಈ ಕಾರ್ಯಕ್ರಮವನ್ನ ಆಚರಣೆ ಮಾಡಿದ್ವಿ. ಇವತ್ತು ನಮಗೆ ಬಹಳ ಖುಷಿ ಆಗ್ತಿದೆ. ಕರ್ನಾಟಕ ಸರ್ಕಾರವು ಕೂಡ ನಮಗೆ ವಿಶೇಷವಾಗಿ ಈ ಜಾತಿ ಗಣತಿಯಲ್ಲಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿಯಲ್ಲಿ ಬೌದ್ಧ ಧರ್ಮವನ್ನ ಸೇರಿಸಿ ಮತ್ತು ವಿಶೇಷವಾಗಿ ಇನ್ನೂ ಏನು ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಮರಳಿ ಹೋಗೋದ್ರ ಮುಖಾಂತರ ಜಾತಿ ಯಾವುದೇ ಕಾರಣ ಹೋಗೋದಿಲ್ಲ. ಆ ಜಾತಿ ಸರ್ಟಿಫಿಕೇಟ್ ಪುನಃ SC ಅವರಿಗೂ ಪಡ್ಕೊಂಡು ಇನ್ನೂ ಸೌಲಭ್ಯಗಳನ್ನು ಪಡ್ಕೊಳ್ಬೋದು ಅಂತೇಳಿ ಕಸಿ ಮೊನ್ನೆ ಆದೇಶವನ್ನು ಮಾಡಿದಂತ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬ್ರವರಿಗೂ ಮತ್ತು DK Shivakumar ಸಾಹೇಬ್ರವರಿಗೂ, ಅದ್ರ ಜೊತೆಗೆ ಮಹದೇವಪ್ಪ ಸರ್ ಅವರಿಗೂ ಕೂಡ ತುಂಬಾ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ನಮಗೆ ವಿಶೇಷವಾಗಿ ಕೂಡ 2 ದಿನ 14 ಮತ್ತು 15ನೇ ತಾರೀಕಿನಂದು ಮೈಸೂರಲ್ಲಿ ಕೂಡ ಈ ಬೌದ್ಧ ಧರ್ಮದ ಒಂದು ಕಾರ್ಯಕ್ರಮ ಕೂಡ ಸಮ್ಮೇಳನವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇವತ್ತು ನಾವು ಏನ್ ಕಾಣ್ತಿದ್ವಿ ಕರ್ನಾಟಕದಲ್ಲಿ ಅಂದ್ರೆ, ಬಾಬಾ ಸಾಹೇಬ್ರು ಇವತ್ತು ನಮ್ಮ ಕಣ್ಮುಂದೆ ಬಂದಿದ್ದಾರೆ, ನಮ್ಮೆಲ್ಲರಿಗೆ ಬಡಿದು ಎಬ್ಬಿಸಿದ್ದಾರೆ ಅನ್ನೋ ಮಾತ್ರ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟ ಆಗ್ತಿದೆ. ಜೈ ಭೀಮ್, ನಮೋ ಬುದ್ಧಾಯ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಧಮ್ಮ ಉಪಾಸಕರೇ, ಎಲ್ಲ ಸನ್ಮಿತ್ರರೇ, ಇವತ್ತು ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿಶ್ವದಲ್ಲಿಯೇ ಒಂದು ಐತಿಹಾಸಿಕ ಮೈಲಿಗಲ್ಲು. ಅದೇನಪ್ಪ ಅಂತಂದ್ರೆ, ಬಾಬಾ ಸಾಹೇಬರು ಈ ದೇಶದ ಸಾವಿರಾರು ವರ್ಷಗಳ ಅನ್ಯಾಯದ ಧರ್ಮವನ್ನು ಬಿಟ್ಟು ಜಗತ್ತಿಗೆ ಬೆಳಕಾಗಿರ್ತಕ್ಕಂಥ ಮತ್ತೆ ಈ ದೇಶದಲ್ಲೇ ಹುಟ್ಟಿದಂತ ಧಮ್ಮ ಮಾರ್ಗವನ್ನ ಸ್ವೀಕರಿಸಿದ್ದು. ಇದು ಬಹಳ ಮಹತ್ವದ ದಿನ. ಮತ್ತೆ ಈ ದೇಶ ಹೇಗ್ ನಡಿಬೇಕು ಅನ್ನುವಂತ ಒಂದು ತೋರು ಬೆರಳು. ಹಂಗಾಗಿ ಗಂಗಾವತಿಯ ನಗರದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ನಮ್ಮೆಲ್ಲ ಸೋದರರು ಸೇರಿರ್ತಕ್ಕಂಥದ್ದು ಬಹಳ ತುಂಬಾ ಆನಂದದ ಸಂಗತಿ ಮತ್ತು ಸ್ವಾಭಿಮಾನದ ಸಂಗತಿ. ಈ ಸಂದರ್ಭದಲ್ಲಿ ಒಂದು ಮಾತನ್ನ ಬಹಳ ನಮ್ಮ ಎಲ್ಲ ಸೋದರರು ತಿಳ್ಕೊಳ್ಬೇಕು. ಬಾಬಾ ಸಾಹೇಬರು ಈ ದೇಶಕ್ಕೆ ಎರಡು ಕಣ್ಣು, ಒಂದು ಮತ್ತೆ ನಮಗೂ ಕೂಡ ವಿಶೇಷವಾಗಿ ಶೋಷಿತರಿಗೆ ಅವರು ನಮಗೆ ಕಣ್ಣಾಗಿ ಇವತ್ತು ಕಾಣ್ತಾ ಇದ್ದಾರೆ. ಒಂದು ನಮ್ಮ ಮೇಲೆ ನಡೀತಕ್ಕಂಥ ದರ್ಪ, ದೌರ್ಜನ್ಯ ಮತ್ತೆ ಶೋಷಣೆಯನ್ನ ಮೆಟ್ಟಿಲಕ್ಕೆ ಸಂವಿಧಾನದ ರೂಪದಲ್ಲಿ ಕಾನೂನನ್ನ ಕಣ್ಣು ಕೊಟ್ರೆ, ಇನ್ನೊಂದು ಇದಕ್ಕಿಂತ ಬಹಳ ಶಕ್ತಿಯುತವಾಗಿರ್ತಕ್ಕಂಥ ಇನ್ನೊಂದು ಕಣ್ಣು, ಅದು ಧರ್ಮದ ಕಣ್ಣು. ನನಗೆ ಕಾನೂನಿನ ಕಣ್ಣಿಗಿಂತ ಧರ್ಮದ ಕಣ್ಣು ಬಹಳ ಮುಖ್ಯ ಅಂತ ಕಾಣಿಸ್ತದೆ. ಯಾಕಂದ್ರೆ ನಾವು ಯಾವ ಧರ್ಮದಲ್ಲಿ ಯಾವ ಕಾರಣಕ್ಕೆ ಮೌಢ್ಯತೆಯಿಂದ ಬದುಕ್ತಾ ಇದ್ವೋ, ಯಾವ ಅಂಧಕಾರದಲ್ಲಿ ನಾವು ನರಳಾಡ್ತಾ ಇದ್ವೋ, ಅದನ್ನೆಲ್ಲ ಬಿಟ್ಟು ಸುಜ್ಞಾನದ ಕಣ್ಣನ್ನ, ಅಂಧಕಾರದ ಕಣ್ಣ, ಅಂತಃಕರಣದ ಕಣ್ಣನ್ನ ನಮ್ಗೆ ಕೊಟ್ಟಿದ್ದಾರೆ. ಅದು ಬೌದ್ಧ ಧರ್ಮದ ಕಣ್ಣು. ಹಂಗಾಗಿ ಇದು ನಮ್ಮ ಮಿತ್ರರಿಗೆ ಕೇಳಿಸ್ಕೊಳ್ಬೇಕೆಲ್ಲನ. ಇದು ಮುಂದೊಂದು ದಿನ ಚೀನಾಕ್ಕಿಂತ, ಅಮೆರಿಕಾಗಿಂತ, ರಷ್ಯಾಕ್ಕಿಂತ ದೊಡ್ಡ ಶಕ್ತಿಶಾಲಿಯಾಗಿ ಈ ದೇಶ ಬೆಳಿಲಿಕ್ಕೆ ಅಂಬೇಡ್ಕರ್ ಅವರ ಬೌದ್ಧ ಧರ್ಮ ಮಾರ್ಗ ಬಹಳ ತುಂಬಾ ಅನುಕೂಲ ಮಾಡಿಕೊಡ್ತದೆ ಅನ್ನುವಂಥ ಬಲವಾದ ನಂಬಿಕೆ ನಂದು. ಹಂಗಾಗಿ ನಾವು ಇವತ್ತು ಯುವಕರು ಸೇರ್ಕೊಂಡಿದ್ದೀವಿ. ನಾವು ಮಾತ್ರ ಅಂಬೇಡ್ಕರ್ ಮತ್ತು ಬುದ್ಧನನ್ನ ನೆನಪಿಸ್ತಾ ಇದ್ದೀವಿ, ನೆನ್ಸ್ಕೊಳ್ತಾ ಇದ್ದೀವಿ, ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಇದು ಸಾಕಾರ ಆಗ್ಬೇಕಂದ್ರೆ, ಈ ದೇಶ ಬಲಾಢ್ಯವಾಗಿ ಬೆಳಿಬೇಕು ಅಂತಂದ್ರೆ, ಮತ್ತೆ ಈ ದೇಶದಲ್ಲಿ ಸಾವಿರಾರು ವರ್ಷಗಳ ಕಾಲ ನರಳಾಡಿರ್ತಕ್ಕಂಥ ನಮ್ಮ ಸಮುದಾಯಗಳು ತಲೆ ಎತ್ತಿ ನಿಲ್ಲಬೇಕು ಅಂತಂದ್ರೆ ನಾವು ಬೌದ್ಧ ಧರ್ಮವನ್ನು ನಾವು ಅನುಸರಿಸ್ಬೇಕು. ಮತ್ತೆ ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ, ನಮ್ಮ ತಾಯಂದ್ರಿಗೆ, ಅಕ್ಕಂದ್ರಿಗೆ, ನಮ್ಮ ಹೆಂಡತಿಯವರಿಗೆ ನಮ್ಮ ಮನೆಯಲ್ಲಿ ಆಚರಿಸುವಂತ ಆಗಬೇಕಾಗ್ತದೆ. ಅಂತ ದಿನಗಳು ಇನ್ನು ಮುಂದಿನಗಳಲ್ಲಿ ಬರ್ಲಿ ಅಂತ ಆಶಿಸ್ತಾ ನಮ್ಮೆಲ್ರಿಗೂ ಆ ಬೌದ್ಧ ಧರ್ಮದ ಮಾರ್ಗವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೋಟಿ ನಮನಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ. ಜೈ ಭೀಮ್, ಜೈ ಭಾರತ್.
ಗೌತಮ ಬುದ್ಧ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನ ರೂಪಿಸಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಒಂದು ವಿಚಾರದ ಆಧಾರದ ಮೇಲೆ ಇವತ್ತು 5 ಲಕ್ಷ ಜನರೊಂದಿಗೆ ಇವತ್ತು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ದಿನವಾಗಿರುವುದರಿಂದ ಈ ಭಾರತ ದೇಶದಲ್ಲಿ ಹಲವಾರು ಜಾತಿ, ಧರ್ಮ, ಭೇದ ಭಾವ, ಬಡವ ಶ್ರೀಮಂತ, ಮೇಲು ಕೀಳು ಎಂಬ ಭಾವನೆಯಿಂದ ನಲುಗುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆಗ್ತಕ್ಕಂಥ ಅವಮಾನಗಳನ್ನ ಇವತ್ತೆಲ್ಲ ರೀತಿಯಿಂದ ಎದುರಿಸ್ಬಿಟ್ಟು ಇವತ್ತೆಲ್ಲ ಧರ್ಮಗಳನ್ನ ಅಧ್ಯಯನ ಮಾಡಿ ಅಂತಹ ಒಂದು ಜಾತಿ ವ್ಯವಸ್ಥೆ ಇರ್ಲಾರ್ತಕ್ಕಂಥ ಒಂದು ಧರ್ಮವನ್ನ ಹುಡುಕಿ ಇವತ್ತು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡತಕ್ಕಂಥ ದಿನವಾಗಿರೋದ್ರಿಂದ ನಾವಿವತ್ತು ಗಂಗಾವತಿ ತಾಲೂಕಿನಲ್ಲಿ ಬೌದ್ಧ ಧರ್ಮದ ಒಂದು ಆಚರಣೆಯ ಪ್ರಕಾರ ನಾವೆಲ್ಲ ಯುವಕರು ಮತ್ತು ಹಿರಿಯರೊಂದಿಗೆ ಈ ಒಂದು ನೆನಪಿಗೋಸ್ಕರ ಈ ಬೌದ್ಧ ಧರ್ಮದ ಒಂದು ಆಚರಣೆಯನ್ನು ಮಾಡ್ತಾ ಇದೀವಿ. ಹಾಗಾಗಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಧರ್ಮವನ್ನ ನಾವು ನೋಡ್ಬೇಕಾತಪ್ಪ ಅಂತಂದ್ರೆ ಬೌದ್ಧ ಧರ್ಮ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಅಂತೇಳಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ತಿಳಿಪಡಿಸಿದ್ದಾರೆ. ಹಾಗಾಗಿ ಎಲ್ಲಾ ಧರ್ಮಗಳಲ್ಲಿ ಜಾತಿ ವ್ಯವಸ್ಥೆ ಇದೆ, ಎಲ್ಲಾ ಧರ್ಮಗಳಲ್ಲಿ ಬಡವ ಶ್ರೀಮಂತ ಆಮೇಲೆ ಮೇಲು ಕೀಳು ಅನ್ನೋ ಭಾವನೆಗಳಿದಾವೆ. ಆದ್ರೆ ಬೌದ್ಧ ಧರ್ಮದಲ್ಲಿ ಯಾವುದೇ ರೀತಿಯಾದಂತ ಜಾತಿ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ಇಂಥ ಧರ್ಮ ನಾವು ಆಚರಣೆ ಮಾಡಬೇಕಾಗಿದೆ ಅಂತೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಜಾತಿ ವ್ಯವಸ್ಥೆಯಲ್ಲಿ ಇವತ್ತು ರಾಜ್ಯದಲ್ಲಿ ಜಾತಿ ಗಣತಿ ಪ್ರಾರಂಭವಾಗಿದೆ. ಈ ಜಾತಿ ಗಣತಿಯಲ್ಲಿ ಬೌದ್ಧ ಧರ್ಮಕ್ಕೆ ಸೇರಿದ ಕೆಲವೊಂದಿಷ್ಟು ಬ್ಯಾಕ್ವರ್ಡ್ ಕಮಿಟಿಗಳು ಇವತ್ತು ಬೌದ್ಧ ಧರ್ಮ ಭರಿಸಿದ್ರೆ ಮೀಸಲಾತಿ ಸಿಗುತ್ತೋ ಇಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ಇವತ್ತು ಎಲ್ಲಾ ಜನರಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಸರ್ಕಾರ ಇವತ್ತು ನಮಗೆ ಕ್ಲಾರಿಟಿ ಕೊಟ್ಟಿದೆ. ಏನಪ್ಪಾ ಅಂತಂದ್ರೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿದವರಿಗೂ ಸಹ ನಾವು ಮೀಸಲಾತಿಯಲ್ಲಿ ಪಾಲು ಕೊಡ್ತೀವಿ ಅಂತೇಳಿ ಇವತ್ತು ಓಪನ್ ಸ್ಟೇಟ್ಮೆಂಟ್ ಮಾಡಿದೆ. ಅದಕ್ಕಾಗಿ ನಾವು ಸರ್ಕಾರಕ್ಕೆ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ವಿ. ಈ ಒಂದು ವ್ಯವಸ್ಥೆ ಹೀಗೆ ಮುಂದುವರಿಲಿ, ಮುಂದಿನ ದಿನಮಾನಗಳಲ್ಲಿ ಈ ದೇಶ ಬೌದ್ಧ ಧರ್ಮ ಆಗಲಿ, ಬೌದ್ಧ ರಾಷ್ಟ್ರ ಆಗಲಿ ಅಂತೇಳಿ ನಾವೆಲ್ಲರೂ ಬಯಸ್ತಾ ಇದೀವಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.